ತಗೊಂಡ್ ಮಾತಾಡ್ರಿ ಏನ್ರಿ?
ಮತ್ ಕಾವಾಗ ಬೀಳುದ್ರಿ.
ನಿನಗ ಆಗಲ್ಲ ಮನ್ಯಾಗ
ಇಲ್ಲ ನೋಡ್ರಿ, ಇಲ್ಲಿ ಯಾರು ಯಾರು ಸಂಡಾಸ್ಗೆ ಹೋದ?
ಟೀಚರ್ ಬಕೆಟ್ ರೀ ತಗೊಂಡು ಹೋಗ್ರಿ. ಇಲ್ಲ ಇಲ್ಲ ನೋಡ್ರಿ ಸರ್, ಆಗಲ್ರಿ. ಇಲ್ಲ ಸರ್, ಏ ನಾ ಎರಡ ಕಲ್ತನು ಬಕೆಟ್ ತಗೊಂಡು ಬರ್ರಿ ಅಂದ ಅಂತಾರೆ. ಯಾಕಂದ್ರ ಇಲ್ಲ ಮತ್ತ ಅಲ್ಲಿ ಸರ್ ಟೀಚರ್ ಮತ್ತ ಒಂದಕ್ಕೆ ಹೋಗೋ ಜೊತಾಗ್ರಿ ಸಂಡಸ್ ಕೂತಂದ್ರ ಹೋಗ ತೆಗಿ ಹೋಗ್ರಿ.
ಯಾರು ಹೆಣ್ಮಕ್ಳು ಹೋಗ್ತಾರ, ಗಂಡ್ಮಕ್ಳು?
ಗಂಡ ಹುಡುಗರ ಕೈಲ ಹೇಳಿದಾರ್ರಿ.
ಗಂಡ್ಮಕ್ಳು ಬಕೆಟ್ ತೊಗೊಂಡ್ ಹೋಗ್ಬೇಕು.
ಹಾ, ಹೋಗ್ತಾರ ಒಂದಕ್ಕೆ ಹೋದ್ರ.
ಯಾರು ನಿಮ್ಮ ಹುಡುಗ? ಯಾರು ಎಲ್ಲಿ?
ಆ ಹುಡುಗ ಅದಾರ ನೋಡ್ರಿ, ಎಲ್ಲಿಂದ ಹೇಳ್ತೇಳಪ್ಪಿ? ಇಲ್ಲ.
ಈ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕಿಯ ಸಮಸ್ಯೆಯ ಸುರಿಮಳೆ. ತನ್ನ ಧರ್ಮ ಪಾಲನೆ ನೆಪದಲ್ಲಿ ಶಾಲಾ ಮಕ್ಕಳ ಕೈಯಿಂದ ಅಮಾನುಷವಾಗಿ ಬಳಕೆ ಮಾಡಿಕೊಳ್ಳುತ್ತಿರುವ ಮುಖ್ಯ ಶಿಕ್ಷಕಿ. ರಾಯಬಾಗ ತಾಲೂಕಿನ ರೇಣುಕಾ ಶುಗರ್ ಫ್ಯಾಕ್ಟರಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿ ಮಕ್ಕಳನ್ನ ತನ್ನ ಧರ್ಮ ಪಾಲನೆ ನೆಪದಲ್ಲಿ ಮಕ್ಕಳ ಕೈಯಿಂದ ಬಕೆಟ್ನಲ್ಲಿ ನೀರು ತಂದು ಶೌಚಾಲಯದವರೆಗೆ ಕೊಡಬೇಕು ಅಂತೆ. ಅಷ್ಟೇ ಅಲ್ಲ, ಮುಖ್ಯ ಶಿಕ್ಷಕಿ ಬಿಸಿ ಊಟದ ಯೋಜನೆಗೂ ತನ್ನ ಮೈ ಮೇಲೆ ತೆಗೆದುಕೊಳ್ತಾ ಇಲ್ಲ. ಮಧ್ಯಾಹ್ನದಿಂದ ಉಪವಾಸದಲ್ಲಿ ಶಾಲಾ ಮಕ್ಕಳು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಬಿಸಿಯೂಟ ಯೋಜನೆ ತಂದರೂ ಕೂಡ ಸಮರ್ಪಕವಾಗಿ ಯೋಜನೆಯನ್ನ ನಿರೂಪಿಸುವಲ್ಲಿ ಅಧಿಕಾರಿಗಳು ವಿಫಲರಾಗ್ತಾ ಇದ್ದಾರೆ.
ಹುಡುಗಗ್ರಿ ಚಕ್ಕೆ ಕೊಟ್ಟಿರಿ, ಆದ್ರಿ ಮುರ್ದಿತ್ರಿ, ತೋರ್ಸಕ್ ಹೋಗಿದನ್ರಿ, ಅವ್ರ ಚಕ್ಕೆ ತಿಂದ್ಬಿಟ್ಟಾರ್ರಿ.
ಹ್ಞೂ. ಯಾರು ತಿಂದ್ರು ಚಕ್ಕೆ?
ಅವ್ರ ಚಮ್ರಿ.
ಅವ್ರು ತಿಂದರು.
ಹ್ಞೂನ್ರಿ, ಅವ್ರ ಕಸ್ಕೊಂಡ್ ತಿಂದಾರಿ.
ಚಕ್ಕ್ಯಾಗ ಹುಳ ಆಗಿದ್ವು.
ಹ್ಞೂನ್ರಿ.
ನಿನ್ನ ಬಾಳೆಕಾಯಿ ಏನಾನ ಏನತ್ತಾರು?
ನನ್ ಬಾಯಿಕಾಯಿ ಐತ್ರಿ, ಬಾಯಿಕಾಯಿ ಬರ್ಸತ್ಲೇರಿ, ಆರಪ್ಪ ಇಟ್ಟತನ ಅಂದ್ರಿ, ತೊಂಬರಿ ಅಟ್ಟ ಅನ್ನತ್ಲೇರಿ, ಕಪ್ಪ ಆಗ್ತೈತಿ ನೋಡ್ ನಿನ್, ಅದನ್ನ ಆಗ್ತೈತಿ ಇದನ್ನ ಆಗ್ತೈತಿ ಅಂದ.
ಹಾಂ, ಅಂದ್ರೆ ನೀ ತತ್ತಿ ತಿನ್ನೋದಿಲ್ಲ, ಬಾಳೆಕಾಯಿ ಕೊಡು ಅಂದೇನ?
ಬಾಯಿಕಾಯಿ ನಂಗ್ರಿ ಕೆಮ್ಮ ಹತ್ತೈತ್ರಿ, ಬಾಯಿಕಾಯಿ ಕುಡೇನ್ರಿ, ಅದಕ್ಕಾಗಿ ಕಪ್ಪ ಆಗ್ತೈತಿ ನಿಂಗ, ಅದನ್ನ ಆಗ್ತೈತಿ ಇದನ್ನ ಆಗ್ತೈತಿ ಅಂದ ಅಂಜಿಕೆ ಕೇಳ್ರಿ.
ಹ್ಞೂ, ಹಂಚ್ಕಾಯಿ.
ರಾಯಬಾಗ ತಾಲೂಕಿನ ರೇಣುಕಾ ಶುಗರ್ ಫ್ಯಾಕ್ಟರಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಮುಖ್ಯ ಶಿಕ್ಷಕಿ ಅಮಾನುಷವಾಗಿ ಅವರ ಮೇಲೆ ಇಲ್ಲ ಸಲ್ಲದ ಕೆಲಸಗಳನ್ನ ಹೇಳಿ ತನ್ನ ಶಿಕ್ಷಕಿ ಕರ್ತವ್ಯ ನಿಭಾಯಿಸುವಲ್ಲಿ ಶಾಲಾ ಮಕ್ಕಳ ಪೋಷಕರು ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ನಾನು ಹೇಳಿದ ಕೆಲಸವನ್ನ ಮಾಡದಿದ್ರೆ ಮಕ್ಕಳನ್ನ ಹೊಡೆಯುವುದು, ಬಡಿದು ಬೆದರಿಕೆ ಹಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಶಾಲಾ ಮಕ್ಕಳು ಪಾಲಕರು ಕೇಳೋಕೆ ಬಂದ್ರೆ ಮುಖ್ಯ ಶಿಕ್ಷಕಿ ನಾನು ಆತ್ಮಹತ್ಯೆ ಮಾಡಿಕೊಳ್ತೀನಿ ಅಂತ ಶಾಲಾ ಮಕ್ಕಳ ಪಾಲಕರಿಗೆ ಬೆದರಿಕೆ ಹಾಕ್ತಾ ಇದ್ದಾಳೆ. ಮುಖ್ಯ ಶಿಕ್ಷಕಿ ವಿರುದ್ಧ ಶಾಲಾ ಮಕ್ಕಳ ಪಾಲಕರು ಇವತ್ತು ಪ್ರತಿಭಟನೆ ನಡೆಸಿದ್ದು, ಮುಖ್ಯ ಶಿಕ್ಷಕಿ ನಮಗೆ ಬೇಡ, ಇವಳನ್ನ ವರ್ಗಾವಣೆ ಮಾಡಿ ಅಂತ ಪಟ್ಟು ಹಿಡಿದಿದ್ದಾರೆ.
ಒಂದು 4 ತಿಂಗಳು 5 ತಿಂಗಳು ಹಿಂದ್ರಿ ಸರ, ನಾವು ಒಂದು ಮೀಟಿಂಗ್ ಕರೆದಿದ್ದೀವಿ ರೀ.
ಹಾಂ ರೀ. ಹಾಂ
ಒಂದು ಸ್ವಲ್ಪ ಅಡುಗೆ ಅವ್ರಿಗೆ ಒಂದು ಸ್ವಲ್ಪ ಹಿಂಗೆ ರೀ, ಏನೋ ಸಣ್ಣ ಪುಟ್ಟ ಜಗಳ ಆಗ್ತಿದ್ವು ರೀ.
ಹಾಂ
ಆ ಟೈಮ್ನ್ಯಾಗ ಒಂದು ಸಲ ಇವರು ನಮಗೆ ಗೊತ್ತಿಲ್ದೇನೆ ಲೆಟ್ರ್ ಬರ್ದ್ರಿ.
ಹಾಂ
ಬಿಸಿ ಊಟಕ್ಕೆ. ಆಮೇಲೆ ನಾವೇನು ಹೇಳಿದ್ವಿ, ಅವಾಗ ಸಹಿ ಮಾಡಿದ್ವಿ ರೀ. ಯಾಕಂದ್ರೆ ಈ ಅಡುಗೆ ಅವ್ರಿಗೆ ನಾವು ಒಂದು ಪನಿಷ್ಮೆಂಟ್ ಕೊಡ್ಬೇಕಂತ್ರಿ ಅಂತ. ಅದ್ರ ಮುಂದೆ ನಾವೇನು ಹೇಳಿದ್ವಿ ರೀ, ಇದನ್ನ ಏನು ಮಾಡಬೇಡ್ರಿ ನೀವು, ಇದು HDMC ಮೀಟಿಂಗೂ ಇಲ್ಲ, ಮತ್ತು ನಾವು ಯಾರು ಪಾಲಕರ ಮೀಟಿಂಗೂ ಬಂದಿಲ್ಲ, ಅದನ್ನು ಮಾಡಬೇಡ ಅಂದ್ರೆ ಭೀ ಅವ್ರದವ್ರ ಅಲ್ಲಿ ಲೆಟ್ರ್ ಬರ್ದಾರೆ, ಲೆಟ್ರ್ ಬರ್ದು ಇದನ್ನು ಮಾಡಿದಾರೆ.
ಅಂದರೆ SD.
ಅವ್ರವ್ರನ್ನ ಕರೆಸಿ, ಪಾಲಕರನ್ನ ಕರೆಸಿಂದ ಪಾಲಕರ ಮೀಟಿಂಗ್ ತಗೊಂಡಿದ್ರ ಪಾಲಕರಿಗೆ ನಿನ್ನ ಮಕ್ಕಳನ್ನ ನಾವು ಹಿಂಗೆ ಬೇರೆ ಸಾಲಿಗೆ ಊಟಕ್ಕೆ ಹಾಕ ಕಳ್ಸಾರ್ದೇವ ಅಂತ ಒಂದು ಮಾತು ಹೇಳ್ಬೇಕು ಹೇಳ್ಬಾರ್ದ್ರಿ?
ದೀಪಾವಳಿ ಏರಿಯಾಗ ನಾ ನಿಮಗೆ ಕರ್ದಿದ್ದೇನ್ರಿ ಸದಾವ್ರಿ, ಎರಡ್ ಸರ್ತಿ ಹೇಳಿನಿಲ್ರಿ ನಿಮಗೆ ನಾನು ಮೀಟಿಂಗ್ ಕರ್ಕೊಂಡ್ ಬರ್ರಿ ಬರ್ರಿ ಅಂತ ಹೇಳಿನಿಲ್ಲ.
ಪಾಲಕರಿಗೆ ಹೇಳ್ಬೇಕು ಹೇಳ್ಬಾರ್ದ್ರಿ? ಹೇಳ್ಬೇಕಲ್ರಿ, ಪಾಲಕರದ್ದು ಅನುಮತಿ ತಗೋಬೇಕಲ್ರಿ.
ಅವ್ರವ್ರ ಏರಿಯಾದ ಅಲ್ಲ, ಅವ್ರವ್ರ ಏರಿಯಾದಾಗ ಅವ್ರ SDM sir ಅದಾರಲ್ರಿ ಅವ್ರ.
ಅಲ್ರಿ.
Mahantesh Aihole, News 81 Kannada, Raybag.